ನನಗೇನಿಲ್ಲ, ಎಲ್ಲಿ ಬೇಕೋ ಓಡಾಡ್ಬಿಡ್ತೀನಿ. ಈ ಹಾವುಗಳದೇ ನನಗೆ. ಆದ್ರೂ ಅವ್ರು ಅವಾಗವಾಗ ಬೆಂಗಳೂರಿಗೆ ಬಂದು ಹೋಗಿ ಜಾಲಿ ಮೂಡಲ್ಲಿ ಬಂದು ಹೋಗ್ತಿರ್ತಾರೆ. ಒಳಗಡೆ ಈ ಹುಳಗಳಿದೆ ಗೊತ್ತಾ, ಎಷ್ಟು ರೈತರಿಗೆ ಉಪಯೋಗ ಆಗುತ್ತೆ. ಬಟ್ ಪ್ರಾಬ್ಲಮ್ ಏನಂತಂದರೆ ಕಾಸ್ಟು ಹಂಗೆ ಇದೆ ನೋಡಿ. ಅದೊಂದು ಇದಾಕಿ, ಯಾವುದು ಅಡಕೆ ಹಾಕಿ, ಇದನ್ನು ದೇವರ ರೂಪದಲ್ಲಿ ಕಾಣ್ತೀವಿ ಈ ಮರನ. ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಆ್ಯಕ್ಚುಲಿ ಇವತ್ತು ನಮ್ಮ ತಾತ ಒಂದಷ್ಟು ದಿನದಿಂದ ರೋಟೋವೇಟ್ರು ಕೊಡಿಸು, ಕಲ್ಟಿವೇಟ್ರು ಕೊಡಿಸು, Farmhouse ಗೆ ಬೇಕು ಅಂತೆಲ್ಲ ಅಂತಿದ್ರು. ಸರಿ ಆಯಿತು, ಇವತ್ತು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನೆಲಮಂಗ್ಲಕ್ಕೆ ಅವ್ರನ್ನ ಬರೋಕ್ಕೆ ಹೇಳಿದ್ದೀನಿ. ಹಂಗೆ ಗಾಡಿ ಹಾಕೊಂಡ್ ಬಂದ್ಬಿಡ್ರಿ ನೀವು, ನಾನು ಕರ್ಕೊಂಡೋಗಿ ವಾಪಸ್ ಡ್ರಾಪ್ ಮಾಡ್ತೀನಿ ಅಂತ. ಸೊ ನಮ್ಮ ತಾತಂಗೆ, ನಮ್ಮ ತಾತ ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲಿ, ಈಗ ಊರಿಗೆ ಹೋಗಿ ಸೆಟ್ಲ್ ಆಗ್ಬಿಟ್ಟವ್ರೆ, ನಮ್ಮ Farmhouse ಲ್ಲಿ ಹೋಗಿ ಸೆಟ್ಲ್ ಆಗ್ಬಿಟ್ಟವ್ರೆ. ಸುಮ್ಮನೆ ಹಂಗೆ ಆರಾಮ್ಸೆ ಚಿಲ್ ಮಾಡ್ಕೊಂಡು ಹೋದೆ. ಸೊ ಅದಕ್ಕೆ ಅವ್ರಿಗೆ ವಾಪಸ್ ಇವಾಗ ಬೆಂಗಳೂರಿಗೆ ಬರೋಕ್ಕೆ, ಅಯ್ಯೋ ಬೆಂಗಳೂರಿಗೆ ಬರ್ಬೇಕಾ ಹಂಗೆ ಹಿಂಗೆ ಅಂತಾರೆ. ಆದ್ರೂ ಅವ್ರು ಅವಾಗವಾಗ ಬೆಂಗಳೂರಿಗೆ ಬಂದು ಹೋಗಿ ಜಾಲಿ ಮೂಡಲ್ಲಿ ಬಂದು ಹೋಗ್ತಿರ್ತಾರೆ. ಕಲ್ಟಿವೇಟರ್ ತೊಗೋಬೇಕು ಅಂತ ನಾನು ಡಿಸೈಡ್ ಮಾಡಿ ಒಂದಷ್ಟೆಲ್ಲ ನಾನು ರಿಸರ್ಚ್ ಮಾಡಿದೆ. ರಿಸರ್ಚ್ ಮಾಡಾದ್ಮೇಲೆ ಒಂದಷ್ಟು ಕಂಪ್ನಿಗಳು ಈ ಪ್ರಾಡಕ್ಟ್ನ ತಯಾರು ಮಾಡ್ತಾರೆ. ಅದರಲ್ಲಿ ಗ್ರೀ ಪ್ರಾಡಕ್ಟ್ಸ್ಗೆ ಸ್ಟಿಲ್ಲು ಮತ್ತು ಕಿರ್ಲೋಸ್ಕರು, ಎಷ್ಟೊಂದು ಕಂಪ್ನಿಗಳು ಇದೆಲ್ಲ ಇದೆ. ಅದಕ್ಕೋಸ್ಕರ ಅದನ್ನು ಒಂದ್ಸರಿ ನೋಡಿಕೊಂಡು, ಈಗ ಡೈರೆಕ್ಟ್ ಪರ್ಚೇಸಿಂಗ್ ಅಂತಲ್ಲ, ಒಂದ್ಸಲಿ ಎಲ್ಲ ಚೆಕ್ ಮಾಡಿಕೊಂಡು ಅದ್ರ ಮೇಲೆ ನಾವು ಯಾವ್ದು ತೊಗೋಬೇಕು ಅಂತ ಡಿಸೈಡ್ ಮಾಡಿಕೊಂಡು ಆಮೇಲೆ ಫೈನಲ್ ಮಾಡೋಣ ಅಂತ ಅಂದ್ಕೊಂಡಿರೋದು. ಪುನೀತ್ ರಾಜ್ಕುಮಾರ್ ರಸ್ತೆಯಲ್ಲಿ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಹಂಗೆ ನೆಲಮಂಗ್ಲಕ್ಕೆ ಹೋಗ್ಬಿಟ್ಟು ನಮ್ಮ ತಾತನ ಎತ್ತಾಕೊಂಡು ಒಂದಷ್ಟೆಲ್ಲ ನೋಡಿಕೊಂಡು ಹೆಂಗೆ ಸಿಗುತ್ತೆ, ಏನೇನು ಸಿಗುತ್ತೆ ಅಗ್ರಿಕಲ್ಚರ್ ಪ್ರಾಡಕ್ಟ್ಸಲ್ಲಿ ಅಂತ ಎಲ್ಲ ತಿಳ್ಕೊಂಡು, ಉಳುಮೆಗೆ ಏನೇನು ಉಪಯೋಗ ಆಗುತ್ತೆ, ಯಾವ್ಯಾವ ರೀತಿ ಪ್ರಾಡಕ್ಟ್ಸ್ ಇದೆ ಎಲ್ಲನೂ ನೋಡ್ಕೊಂಡು ಇವತ್ತು ಅದೇ ಕೆಲಸ, ನಮ್ಮ Farmhouse ಗೆ ಹೋಗೋಣ ಅಂತ. ಆ್ಯಕ್ಚುಲಿ Farmhouse ದು ಹೋಮ್ ಟೂರ್ ಮಾಡುವಂತ ಎಲ್ಲ ಎಷ್ಟೊಂದು ಜನ ಕೇಳಿದ್ರು. ಅದು ಪ್ಲ್ಯಾನ್ ಮಾಡ್ತೀನಿ, ಒಂದು ಸ್ವಲ್ಪ ಎಲ್ಲ ನೀಟಾಗಿ ಇನ್ನೂ ರೆಡಿ ಆಗಬೇಕು Farmhouse. ರೆಡಿ ಆದಮೇಲೆ ಹೋಮ್ ಟೂರ್ ಮಾಡೇ ಮಾಡ್ತೀನಿ ಪಕ್ಕ. ಬನ್ನಿ ಇವಾಗ ನೆಲಮಂಗ್ಲಕ್ಕೆ ಹೋಗೋಣ. ಬನ್ರಿ ತಾತ. ಅಲ್ಲ ಇಲ್ಲಿ ಬನ್ರಿ. ತಾತ ಇಲ್ಲಿ ಈ ಕಡೆ ಬನ್ರಿ, ಇಲ್ಲಿ ಒಂಚೂರು ಈ ಕಡೆ ಬನ್ರಿ, ಹಾಯ್ ಮಾಡ್ರಿ ಇಲ್ಲಿ.
ನಮ್ಮ ತಾತನ ಮುಂದೆ ಕುಣ್ಸೋಣ ಅಂತಂದರೆ ನಮ್ಮ ತಾತ, ಹಾಯ್ ತಾತ, ನಮ್ಮ ತಾತ ಆಲ್ರೆಡಿ ಬಂದು ಕಾಯ್ತಾಯಿದ್ರು. ಸೊ ಈಗ ಇಲ್ಲೇ ಎಲ್ಲೋ ನಾನು ಇನ್ನೊಂದು ಅಂಗಡಿ ಬಂದು 11 ಗಂಟೆಗೇನೋ ಓಪನ್ ಅಂತೆ. ಇಲ್ಲಿ ಓಪನ್ ಮಾಡೋಣ ಆಲ್ರೆಡಿ. ಹಾಕೋಣ ಎಲ್ಲೇ ಅಲ್ಲ, ಇಲ್ಲೇ ಐತಲ್ಲ, ಇಲ್ಲೇ ಇದೇ ಮೇಯ್ನ್ ಇದೆ, ಇಲ್ಲೇ ಹಿಂದಕ್ಕೆ ಹಾಕೋಣ. ಹ್ಞೂ ರಜತಾದ್ರಿ ಅಂತ ನೆಲಮಂಗಲದಲ್ಲಿ. ಸೊ ಬಂದಿದ್ದೀವಿ ಇವಾಗೆಲ್ಲ, ಇಲ್ಲೆಲ್ಲ ಇಟ್ಕೊಂಡಿದೆ, ನೋಡ್ಬಿಟ್ಟು ನೋಡೋಣ. ನೀವು ನೋಡ್ಬೋದು, ನೋಡಿ ಇಲ್ಲಿ ತೋರಿಸ್ತೀನಿ ನೋಡಿ. ಇವೆಲ್ಲ ರೋಟೋವೇಟ್ರುಗಳಂದರೆ ಇದೇನೆ, ಕಲ್ಟಿವೇಟ್ರುಗಳು, ವೀಡ್ ಕಟ್ಟರು ಇವೆಲ್ಲ ಅಂತಾರೆ. ಇದು ವೀಡ್ ಕಟ್ರು. ಸೊ ಅಂಗಡಿ ಒಳಗಡೆ ಹೋಗೋಣ ಬನ್ನಿ. ಸೊ ಇದೆಲ್ಲ ಕಲ್ಟಿವೇಟ್ರುಗಳು ನೀವು ನೋಡ್ಬೋದು. 5 HP ಡೀಸೆಲ್ದು, ಇದು ಪೆಟ್ರೋಲ್ದು ನೋಡಿ, ಇವೆಲ್ಲ ಪೆಟ್ರೋಲ್ದು ಆಫರ್ ಇದೆಯಂತೆ. ಸೊ ರಜತಾದ್ರಿ ಮತ್ತು ವೀಡ್ ಕಟ್ರು, ಬ್ರಷ್ ಕಟ್ರು ಇಲ್ಲ ಚೈನ್ ಸಹ ಫ್ರೀಯಾಗಿ ಕೊಡ್ತಾರಂತೆ ಜೊತೆಗೆ. ಓಕೆ ಕಿಶನ್. ಸೊ ಅಂಗಡಿ ಹೆಸರನ್ನು ಹಾಕಿರ್ತೀನಿ, ಬನ್ನಿ ನೀವು ಚೆಕ್ ಮಾಡ್ಕೊಳ್ಳಿ. ನೋಡಿ ಏನೇನೋ ಐಟಮ್ಸ್ಗಳಿದೆ ಅಲ್ಲೆಲ್ಲ ನೋಡ್ಬೋದು. ಕಿಸಾನ್ ಅನ್ನೋ ಬ್ರ್ಯಾಂಡಲ್ಲಿ ಈ ಆಫರ್ ಇದೆಯಂತೆ. ಮೋಸ್ಟ್ ಪ್ರಾಬ್ಲಿ ಅದನ್ನು ಪರ್ಚೇಸ್ ಮಾಡೋಣ ಅಂತ ಡಿಸೈಡ್ ಮಾಡ್ತಾಯಿದ್ದೀನಿ. ನೋಡೋಣ ನಮ್ಮ ತಾತ ಏನಂತಾರೆ ಅವ್ರು ಹೇಳಿಬಿಟ್ಟು ಅವ್ರು ಫೈನಲೈಸ್ ಮಾಡ್ತಾರೆ. ಫೈನಲೈಸ್ ಮಾಡಿ ಯಾವ್ದು ಬೇಕೋ ಅದನ್ನು ತೊಗೋತೀವಿ. ಎಷ್ಟೊಂದೆಲ್ಲ ಅಗ್ರಿಕಲ್ಚರ್ ಐಟಮ್ಸ್ಗಳಿದೆ, ಎಲ್ಲ ಎಷ್ಟು ರೈತರಿಗೆ ಉಪಯೋಗ ಆಗುತ್ತೆ. ಬಟ್ ಪ್ರಾಬ್ಲಮ್ ಏನಂತಂದರೆ ಕಾಸ್ಟು ಹಂಗೆ ಇದೆ ನೋಡಿ. ಅದೊಂದು ಆ ರೋಟೋವೇಟ್ರ್ ಬಂದು 65,000 ರೂಪಾಯಿ, ಸಬ್ಸಿಡಿ ಹೋಗೇನೆ 65,000 ರೂಪಾಯಿ ಅಂತೆ. ಎಲ್ಲಿಂದ ತರ್ತಾರೆ ರೈತರುಗಳು, ಸ್ಮಾಲ್ ಟೈಮ್ ರೈತರುಗಳೆಲ್ಲ. ಸೊ ಇವಾಗ ಇದು ಅಥವಾ ಇದನ್ನು ಫೈನಲೈಸ್ ಮಾಡ್ತಾಯಿದ್ದೀವಿ. ನೋಡಬೇಕು, ನಮ್ಮ ತಾತನ ಹತ್ರ ಒಂದು ಸ್ವಲ್ಪ ಮಾತಾಡಿಕೊಂಡು. ತಾತ ಏನು ಹೇಳ್ತೀರಾ, ಯಾವ್ದು ಬೇಕು? ನಾನು ಹೇಳೋದು ಏನಂದರೆ ತಾತ, ಆ ಕಿಸಾನ್ದಿತ್ತಲ್ಲ, ಕಿಸಾನ್ ತೊಗೊಂಡು ಅದ್ರ ಜೊತೆಗೆ ಬ್ರಷ್ ಕಟ್ರು ಫ್ರೀ ಬರ್ತದೆ 9,000 ರೂಪಾಯಿದು. ಸೊ ಅದನ್ನು ತೊಗೊಂಡು ಬೇಕಾದ್ರೆ ಕುಂಟೆ ಹೊಡಿಯೋದನ್ನ ಒಂದು ತೊಗೊಂಡಾಯ್ತು ಜೊತೆಗೆ ಅದನ್ನು ಸಪ್ರೇಟಾಗಿ ಅದ್ರ ಬದಲು ಇದನ್ನು ತೊಗೊಬೇಡಕ್ಕೆ ಹೋಗ್ಬೇಡ್ರಿ, ಅದು ನಾನು ಹೇಳ್ತಿರೋದು.
ಕೊಡಲ್ವಾ?
ಯಾವುದಕ್ಕೆ? ಹಾಂ, ಕೊಡಲ್ವಂತ, ಇಲ್ವಂತ ಅದಕ್ಕೆ. ಅದಕ್ಕಿಲ್ಲ ಆಫರ್. ಅದು ಕಂಪ್ನಿಯಿಂದ ಬಂದಿರೋ ಆಫರ್ ಅದು. ಇರೋದನ್ನ ನಾನಂತೆ ಈಗ ಬ್ರಷ್ ಕಟ್ರೆ ಅಕಸ್ಮಾತ್ ಮುಂದಕ್ಕೆ ಬೇಕಾದ್ರೆ ತಗೋಬೇಕಾಯ್ತದೆ. ಅದ್ರ ಬದಲು ಅದಕ್ಕೆ ಜೊತೆಗೆ ಬತ್ತೈತಲ್ಲ, ಎರಡಕ್ಕೂ ಆಯ್ತದೆ, ಸರಿ ಹೋಯ್ತದೆ ಅದು. ಇದಕ್ಕೆ ಬೇಕಾದ್ರೆ ಇದಕ್ಕೆ ಹಾಕೊಂಡು ಯೂಸ್ ಮಾಡ್ಕೋಬೋದು, ಅದಕ್ಕೆ ಬೇಕಾದ್ರೆ ಅದಕ್ಕೆ ಹಾಕೊಂಡು ಯೂಸ್ ಮಾಡ್ಕೋಬೋದು. ಎರಡು ಪೆಟ್ರೋಲ್ ಆಯಿಲ್ ಮಿಕ್ಸ್ ತಾನೆ, ಎಲ್ಲ 2 ಸ್ಟ್ರೋಕ್ ಇಂಜಿನ್ಗಳೇ ಅವು. ಅದನ್ನೇ ಕಿಸನೇ ಬಂದು ತೊಗೊಳ್ರಿ. ನಂದು ಕ್ರೆಡಿಟ್ ಕಾರ್ಡ್ ಐತಲ್ಲ ಅದು, ಅದನ್ನೇ ಅದರಲ್ಲೇ ಸ್ವೈಪ್ ಮಾಡಿರಿ. 40 ಅಲ್ಲ, 36.99. ಆಮೇಲೆ ಪ್ಲಸ್ ಅದು ನೀವು ಇನ್ನೊಂದು ಕುಂಟೆ ಹೊಡೆಯೋದು ಒಂದು ಸಪ್ರೇಟ್ ತೊಗೊಂಡ್ರೆ ಅದೊಂದು 3,000 ರೂಪಾಯಿ ಎಲ್ಲ ಒಟ್ಟಿಗೆ ಸೇರಿಸ್ಕೊಂಡು ಸ್ವೈಪ್ ಮಾಡಿಬಿಡ್ರಿ. ಸೊ ನಮ್ಮ farm ಹೌಸಿಗೆ ಬಂದೆ, ಬಂದು ಸ್ವಲ್ಪ ಏನೆಲ್ಲ ಎತ್ಕೋಬೇಕಿತ್ತು. ನೋಡಿ, ಇದೇ ನಮ್ಮ farm ಹೌಸು. ಸೊ ನೀವೆಲ್ಲ ನೋಡ್ಬೋದು. ನೋಡಿ, ಇಲ್ಲೆಲ್ಲ ಒಂದು ಸ್ವಲ್ಪ ರೆಡಿ ಆಗಬೇಕು. ನಡ್ಕೊಂಡು ಹೋಗಿ ಬರೋಣ. ನಮ್ಮ ರೀಸೆಂಟ್ ಮಳೆ ಚೆನ್ನಾಗಿ ಸರಿಯಾಗಿ ಬಿದ್ದೈತೆ, ಅದಕ್ಕೆ ಇನ್ನೂ ಎಲ್ಲ ತೇವ ತೇವ ಐತೆ. ಇದೆಲ್ಲ ಒಂದು 3 ವರ್ಷದ ಹಳೆ ಮರಗಳು. ಇದೆಲ್ಲ ಒಂದು 2 ವರ್ಷ ಏನಾಯಿತು ಇದಾಕಿ, ಯಾವುದು ಅಡಿಕೆ ಹಾಕಿ. ತೋಟ ಅಂದರೆ ಅದೇ ಈಗ ತೆಂಗು ಅಡಿಕೆ ಎಲ್ಲ ಹಾಕಿದ್ದೀವಿ. ಒಂದು ಹಲಸಿನ ಗಿಡ, ನವಿಲುಗಳು ಜಾಸ್ತಿ ಇದೆ ಅಲ್ಲಿ, ತುಂಬ ನವಿಲುಗಳಿದೆ ನೋಡಿ. ಇಲ್ಲಿ ನೋಡ್ಬೋದು ಚೇಪೆಕಾಯಿ ಮರ ಗಿಡ ಅದು. ಇದು ನೇರಳೆ ಹಣ್ಣು. ಇಲ್ಲೊಂದು ಮಾವಿನ ಮರ ಇದೆ. ಇದೆಲ್ಲ ನಮಗೋಸ್ಕರ ಹಾಕೊಂಡಿರೋದಲ್ವಾ, ಸಾಕು. ಒಂದೊಂದು ಮರ ಒಂದೊಂದು ಮರ ಹಾಕಿದ್ದೀವಿ. ಇದು ಮಾವಿನ ಮರ ಚೆನ್ನಾಗಿ ಬೆಳೆದಿದೆ ಮಾವಿನ ಮರ. ಅದು ನಿಂಬೆ ಗಿಡ. ಆಮೇಲೆ ಅಲ್ಲೊಂದು ಚೇಪೆಕಾಯಿ ಮರ. ಇದು ತಾರೆ ಮರ ಅಂತ. ಇಲ್ಲಿ ಒಂದು ಶನ್ಮಾತ್ಮಂದು ಪೂಜೆ ಮಾಡ್ತಾರೆ, ಗುಡಿ ಇದೆ ಇಲ್ಲಿ. ಸೊ ತಾರೆ ಮರ ವಿಶೇಷತೆ ಏನು ಅಂತ ಅಂದರೆ, ಇಲ್ಲಿ ತಾರೆ ಮರದಲ್ಲಿ ನಮ್ಮ ಶನಿ ಮಹಾತ್ಮ ದೇವರು ವಾಸ ಮಾಡೋ ಮರ ಅಂತ ಎಲ್ಲ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾವು ಇದನ್ನು ದೇವರ ರೂಪದಲ್ಲಿ ಕಾಣ್ತೀವಿ ಈ ಮರನ. ಸ್ವಾಮಿ ಕಾಪಾಡಪ್ಪ. ನೀಲಾಂಜನ ಸಮಾಭಾಷಂ ರವಿಪುತ್ರಂ ಯಮಾಗ್ರಜಂ ಛಾಯ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಸ್ವಾಮಿ ಕಾಪಾಡಪ್ಪ.
ಸೊ ನೋಡಿ ಎಷ್ಟು ದಟ್ಟವಾಗಿದೆ ಮರ ಇದು, ಏನು ಕೂಲಾಗಿದೆ. ನನಗೇನಿಲ್ಲ, ಎಲ್ಲಿ ಬೇಕಾ ಓಡಾಡ್ಬಿಡ್ತೀನಿ. ಈ ಹಾವುಗಳದೇ ನನಗೆ ಸ್ವಲ್ಪ ಭಯ ಅಷ್ಟೇ, ಅದು ಬಿಟ್ಟೆ ಬೇರೆ ಏನಿಲ್ಲ ಇಲ್ಲ. ಹಾಂ, ನಿಮಗೆ ಇದನ್ನು ಹೇಳೋದು ಮರ್ತೋಗ್ಬಿಟ್ಟೆ. ಈಗ ನೋಡಿ, ನೀವು ನೋಡ್ಬೋದು, ಇದ್ರೊಳಗಡೆ ಈ ಹುಳಗಳಿದೆ ಗೊತ್ತಾ? ಆ ಹುಳಗಳೇ ತೆಂಗಿನ ಮರ ತುದಿ ಇರುತ್ತೆ ಗೊತ್ತಾ, ಅಲ್ಲಿ ಹೋಗಿ ಅದನ್ನು ಕಚ್ಚಿ ತಿಂದ್ಬಿಡ್ತಾವಂತೆ. ಇದರಿಂದ ತೆಂಗಿನ ಮರನೇ ಸಾಯೋ ಪರಿಸ್ಥಿತಿ ಆಗುತ್ತೆ. ನೋಡಿ ನಮ್ಮ ಬಾಳೆ ಗಿಡಗಳು ಆಲ್ರೆಡಿ ಒಂದು 10 ಗೊನೆಯನ್ನು ಬಿಟ್ಟಿದೆ. ಈಗ ಇರಬೇಕು, ಒಂದು ಗೊನೆ ಎಲ್ಲ ಇರಬೇಕು ಅನ್ಸುತ್ತೆ. ಸೊ ಅದಕ್ಕೇ ಅದೊಂದು 6 ಕಡೆ ಕಟ್ಟಿದ್ದೀವಿ, ಇನ್ನೂ ಒಂದಷ್ಟು ಕಡೆ ಕಟ್ಟಬೇಕು ಅಂತ ಬಾಕ್ಸ್ನ ತರಿಸಿದ್ದೀನಿ, ನೋಡೋಣ. ಸೊ ನೋಡಿ, ಇದೇ ನಮ್ಮ ಚಿಕ್ಕ ಚಿಕ್ಕ ತೋಟ. ನೋಡಿ ಒಳಗಡೆ ಹಿಂಗಿದೆ. ಇದು ಒಂದು ಚಿಕ್ಕ ಸ್ವಿಮ್ಮಿಂಗ್ ಪೂಲ್ ಮಾಡಿದ್ದೀವಿ. ಹಾಂ, ಹತ್ಬಿಟ್ರೆ ಒಳಗಡೆ. ಇದು ಮನೆ ಒಳಗಡೆ, ಮನೆ ಒಳಗಡೆ ಎಲ್ಲ ತೋರಿಸಲ್ಲ. ಸೊ ಅದನ್ನು ಹೋಮ್ ಟೂರ್ ಸಪ್ರೇಟಾಗಿ ಮಾಡ್ತೀನಿ ಸ್ವಲ್ಪ ಎಲ್ಲ ರೆಡಿ ಆದಮೇಲೆ. ಈಗ ಒಂದು ಸ್ವಲ್ಪ ಕೆಲಸ ಇದೆ, ಕೆಲಸ ಆದಮೇಲೆ ಸಿಗ್ತೀನಿ. ನೋಡಿ ನಮ್ಮ ತಾತ ಅಲ್ಲಿ ಕೂತ್ಕೊಂಡು ಏನು ಹುಡುಕ್ತಾ ಇದ್ದೀರಾ? ಸೊ ನೋಡಿದ್ರಲ್ಲ, ಒಂದು ನಿಮಿಷ ಇರಿ. ತೊಗೊಳಕ್ಕೆ ಹೋಗಿದ್ದು ಮತ್ತು ನಮ್ಮ ತೋಟ ಎಲ್ಲ. ಸೊ ಇದೇ ನನ್ನ ಚಿಕ್ಕ ಪ್ರಪಂಚ. ನಾನು ಬೇಜಾರಾದಾಗೆಲ್ಲ ಇಲ್ಲಿ ಬರ್ತೀನಿ. ನಾನು ಹೇಳ್ದಂಗೆ ಹೋಮ್ ಟೂರ್ನ ನೆಕ್ಸ್ಟು ವಿಡಿಯೋ ಮಾಡ್ತೀನಿ. ಎಲ್ಲ ರೆಡಿ ಆದಮೇಲೆ ಮಾಡಿಬಿಟ್ಟು ನಿಮ್ಗೆ ತೋರಿಸ್ತೀನಿ ಹೇಗಿದೆ ನಮ್ಮ ಚಿಕ್ಕ Farmhouse ಅಂತ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮ್ಮ Vinod Krishnamurthy. Take care, Baba, I love you all. ಜೊತೆಗೆ ನನ್ನ Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ.